ಅಭ್ಯಾಸ ಫಲ ಏನು? ಯಾರ ಮುಂದೆ ನಿನ್ನ ಅಭ್ಯಾಸ ಫಲ? ಏ ನಾರದ, ಲೋಕ ಲೋಕಕ್ಕೆಲ್ಲ ನಾನೇ ಪರಮೇಶ್ವರ, ನಾನೇ ಸರ್ವೇಶ್ವರ, ತಿಳಿಯಿತೆ?
ದಿವ್ಯವಾಣಿ, ದಿವ್ಯವಾಣಿ, ಅಮೃತವಾಣಿ.
ಆ,
ಓಹೋ, ಅದಿರಲಿ, ಅಷ್ಟದಿಕ್ಪಾಲಕರೆಲ್ಲ ಇಲ್ಲಿ ಹೀಗೆ ಏನು ಸಮಾಚಾರ?
ಸೋತು ಶರಣಾಗಿತ್ತರಾಗಿದ್ದಾರೆ.
ಆಗಬೇಕಾದ್ದೇ ಆಗಬೇಕಾದ್ದೇ.
ಆ,
ಆದರೆ ಅಲ್ಲ ದಾನವೇಂದ್ರ, ಇವರೆಲ್ಲ ಇಲ್ಲಿದ್ದರೆ ಲೋಕಗಳ ಗತಿಯೇನು?
ಏನು ಹೋದರು? ಹ್ಮ್ ಏ, ನಾನಿಲ್ಲವೇ?
ನೀನಿದ್ದರೆ ಕಾಲ ಕಾಲಕ್ಕೆ ಮಳೆ ಸುರಿಸಲು ಸಾಧ್ಯವೇ?
ಅಲ್ಲವೇ ನಾರದರೆ?
ಗಾಳಿಯನ್ನು ಬೀಸಲು ಸಾಧ್ಯವೇ? ಅಗ್ನಿಯಂತೆ ದಹಿಸಲು ಸಾಧ್ಯವೇ?
ಹೌದು ನಾರದರು, ಇದು ನನಗೆ ಒಳೆಯಲೇ ಇಲ್ಲವಲ್ಲ. ಈಗೇನು ಮಾಡುವುದು ನಾರದರೆ?
ದಾನವೇಂದ್ರ, ಹೇಗೂ ಸೋತು ಶರಣಾಗಿದ್ದಾರೆ, ಇವರನ್ನು ಬಿಡುಗಡೆಗೊಳಿಸು.
ಆಹಾ. ಹ್ಮ್
ನಿನ್ನ ಆಜ್ಞೆಯಂತೆ ಯಥಾಸ್ಥಳದಲ್ಲಿ ಕರ್ತವ್ಯ ನಿರ್ವಹಿಸಿಕೊಂಡು ಇರಲಿ.
ಸೇನಾಪತಿ, ಅದು ಸರಿಯೇ. ಇವರನ್ನು ಹೊರಗಟ್ಟು. ಹ್ಮ್ ಏ ನಾರದರೆ, ಹ್ಮ್ ಇದರಲ್ಲಿ ನಿಮ್ಮ ಕುತಂತ್ರವೇನಾದರೂ?
ಏ ಹರಿ ಹರಿ, ಹಾ ಹಾ, ಹರ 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 ಹರ, ದಾನವೇಂದ್ರ ದಾನವೇಂದ್ರ ದಾನವೇಂದ್ರ, ಎಲ್ಲಿಯಾದರೂ ಉಂಟೆ?
ಏ ನಾರದರೆ, ಆ ಹ್ಮ್ ಹ್ಮ್
ಅದು
ಏಕಿರಬಾರದು?
ಅದು ಆಗ,
ಎಷ್ಟೇ ಆಗಲು ನೀವು ದೇವತಾ ಪಕ್ಷಪಾತಿಗಳಲ್ಲವೇ? ಅದಕ್ಕಾಗಿ ಹಾಗಂದೆ. ಆ ಹ್ಮ್ ಹ್ಮ್ ಅದು ಬದುಕುವರ ಲಕ್ಷಣ.
ಅದು ಆಗ, ಈಗಲ್ಲ. ಈ ನಾರದ ಯಾರು ಅಧಿಕಾರದಲ್ಲಿದ್ದಾರೋ ಅವರ ಪಕ್ಷಪಾತಿ.
ಆ ಅದು ಬದುಕುವರ ಲಕ್ಷಣ.
ದಾನವೇಂದ್ರ,
ಬಲೆ ಬಲೆ ದೇವತೆಗಳೇ, ಇನ್ನು ಮುಂದೆ ಯಜ್ಞ ಯಾಗಾದಿಗಳ ಆವಿರ್ಭಾಗವು ನನಗೆ ಸೇರತಕ್ಕದ್ದು.
ಒಪ್ಪಿಕೊಳ್ಳಿ, ಒಪ್ಪಿಕೊಳ್ಳಿ, ಒಪ್ಪಿಕೊಳ್ಳಿ.
ಇನ್ನು ಮುಂದೆ ನನ್ನ ಸಾರ್ವಭೌಮತ್ವವನ್ನು ಒಪ್ಪಿಕೊಳ್ಳ.